ಏನಿಲ್ಲ ನಾನು ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದಾಗ ಒಂದು ಮಾಹಿತಿ ಆಕ್ಟ್ ನಲ್ಲಿ ನಾನೊಂದು ಮಾಹಿತಿ ಕೇಳಿದೆ ಇವರು ಡೈರೆಕ್ಟ್ ಬಂದ್ ಕೇಳಿದಾಗ ನಮ್ಗೆ ಮೈತಿದಾಗ ಕೇಳಿದ್ರೆ ಕೊಡ್ತೀನಿ ಅಂತೇಳಿದ್ರು ಇವತ್ತಿಗೆ ಇಪ್ಪತ್ತೈದು ದಿನ ಆಯ್ತು ಮೂವತ್ತು ದಿನ ಅದ್ರ ಪ್ರೊಸೀಜರ್ ಇದೆ ಇವತ್ತು ಸುಪ್ರೀನಿಂಟ್ ಇಂಜಿನಿಯರ್ ಅವ್ರ ಬಳಿ ಬೆಳಗ್ಗೆ ನಾನು ಬಂದಿಗೆ ಭಟ್ಟಿ ಅದೇ ಇಲ್ಲೇ ಕೇಳಿದೆ ಅವರಿಗೆ ಸರ್ ನೀವು ಸ್ವಲ್ಪ ನಮ್ಗೆ ದಾಖಲೆಗಳು ಕೊಡಬೇಕು ಅಂದಾಗ ಅವ್ರದೇ ಸ್ವತಃ ಸುಪ್ರೀಟೆಂಟ್ ಇಂಜಿನಿಯರ್ಗಳು ಇಂಜಿನಿಯರ್ ಸಾಹೇಬರು ಡಬಲ್ ಗಳ ಮೇಲೆ ಎ ಡಬಲ್ ಗಳ ಮೇಲೆ ಅವ್ರದೇ ಕಂಪ್ಲೇಂಟ್ಸ್ ಇದೆ ನಂದೇ ಮಾತು ಕೇಳಲ್ರಿ ನಾನು ಏನ್ ಮಾಡಬೇಕು ಅಂತ ಹೇಳ್ತಾರೆ ಮತ್ತೆ ಸುಪ್ರೀಂಟೆಂಟ್ ಇಂಜಿನಿಯರ್ ಇಲ್ ಮೇಲೆ ಯಾಕೆ ಅದಕ್ಕೆ ಈ ಕುರ್ಚಿ ಮೇಲೆ ಕೂತಿದ್ದಾರೆ ಅಂತ ಇವತ್ತು ನನ್ನ ಪ್ರಶ್ನೆ ಇವತ್ತು ಜಿಲ್ಲಾದಾಗ ಏನ್ ಆಗ್ತಾ ರೀ ಲ್ಯಾಂಡ್ ಆರ್ಮಿ ಅಂದ್ರೆ ಲೂಟಿ ಆಗ್ತಾ ಇದೆ ಇಲ್ಲಿ ಆಫೀಸರ್ಸ್ ಇದ್ದಂತ ಆಫೀಸರ್ಸ್ಗಳೇ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದಾರೆ ಲ್ಯಾಂಡ್ ಆರ್ಮಿಗೆ ಲೂಟಿ ಮಾಡ್ತಾ ಇದಾರ ಇವತ್ತು ಹಲವಾರು ಕೆಲವು ಕಾಂಟ್ರಾಕ್ಟರ್ ಜನ ಇಲ್ಲಿ ಚಪ್ಲಿ ಹರಿತಾ ಇದೆ ಅವ್ರದ್ದು ಓಡಾಡಿ ಓಡಾಡಿ ಅವ್ರ ದುಡ್ಡು ರಿಲೀಸ್ ಮಾಡಲ್ಲ ಕೆಲಸ ಮಾಡೋರಿಗೆ ಇವ್ರಿಗೆ ಕಳತನ ಕೆಲಸ ಬೇಕು ಮಾಡ್ದಾಗೆ ಇವರು ಅವ್ರಿಗೆ ಸಪೋರ್ಟ್ ಮಾಡಿ ಬಿಲ್ ರಿಲೀಸ್ ಮಾಡೋದು ತಾವು ಪರ್ಸೆಂಟೇಜ್ ತಗೋದು ಮತ್ ಲ್ಯಾಂಡ್ ಆರ್ಮಿದು ಮೂವತ್ತು ಪರ್ಸೆಂಟ್ ಇದೆ ಅಂತ್ರಿ ಮೂವತ್ತು ಇವತ್ತು ಜಿಲ್ಲಾ ಅಧಿಕಾರಿಗಳು ಇದ್ರ ಮೇಲೆ ಗಮನ ಕೊಡ್ಬೇಕು ಇದ್ದಂತ ಅಧಿಕ ಸರ್ಕಾರದಾಗ ಅಧಿಕಾರಿ ಇದ್ದವರು ಉಸ್ತುವಾರಿ ಮಂತ್ರಿ ಸಾಹೇಬ್ರೂ ಗಮನ ಕೊಡ್ಬೇಕು ಇವತ್ತ ಸರ್ಕಾರಿ ಒಂದು ಕಪ್ ಚುಕ್ಕಿ ಇದು ಇವತ್ತ ಎ ಡಬ್ಲ್ಯೂಗಳು ಈ ಜೋರ್ಗಿದಾಗ ಏನ್ ಲೂಟಿ ಆಗ್ತಾ ಇದೆ ಚಿತ್ತಾಪುರದಾಗ ಏನಾಗ್ತಾ ಆಗ್ತಾ ಇದೆ ಅದ್ರ ಮೇಲೆ ಸ್ವಲ್ಪ ಗಮನ ಕೊಡ್ರಿ ಅಂತ ದಯವಿಟ್ಟು ನಾ ಹೇಳಕ್ ಇಷ್ಟ ಪಡ್ತೀನಿ ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಯಾಕಂದ್ರೆ ಇವತ್ತ ಹಲವಾರು ಜನ ಇವತ್ತು ಹೇಳ್ತಾರೆ ಲ್ಯಾಂಡ್ ಆರ್ಮಿ ಅಂದ್ರೆ ಸರ್ ನಮ್ಗೆ ಬಿಲ್ ಕೊಟ್ಟಿಲ್ಲ ನಮ್ಗೆ ಬಿಲ್ ಆಗ್ತಾ ಇಲ್ಲ ಕೆಲ್ಸ ಆಗಿದ್ದೆ ಬಿಲ್ ಎತ್ಕೊಂಡ್ ಬಿಟ್ಟಿದಾರೆ ಆಫೀಸರ್ ಮತ್ ಸುಪಿಡೆಂಟ್ ಇಂಜಿನಿಯರ್ ಅವರು ಎಲ್ಲ ಎ ಡಬಲ್ ಡಬ್ಲ್ಇ ಮೇಲೆ ಹೆಡ್ ಇದಾರಲ್ಲ ಅವ್ರ ಎನ್ ತಗೋಬೇಕು ಸುಪಿಡೆಂಟ್ ಇಂಜಿನಿಯರ್ ಅವರು ಅವ್ರು ತಗೋಲ್ಲ ಅವ್ರ ಅವ್ರ ಮನೆ ಕೂತಿ ಎ ಡಬ್ಲ್ಇಲ್ಇ ಕರೆಸ್ಕೊತಾ ಇದಾರೆ ರಿಸಾರ್ಟ್ ರಿಸಾರ್ಟ್ ಕೂರ್ತಿ ಎ ಡಬ್ಲ್ಯೂ ಡಬ್ಲ್ ಬಿಲ್ ಬಿಲ್ಗಳು ಬರಿತಾ ಇದಾರೆ ಕಾಂಟ್ರಾಕ್ಟರ್ ಗಳು ಅಲ್ಲಿ ಕರೆಸ್ಕೊತಾ ಇದಾರೆ ಮತ್ತೆ ಆಫೀಸ್ ದಾಗ ಯಾರೇ ಬಂದ್ರೆ ಒಂದು ಎ ಡಬ್ಲ್ಯೂ ಸಿಗಲ್ಲ ಒಂದು ಯಾರು ಸಿಗಲ್ಲ ಆಫೀಸರ್ಸ್ ಇವತ್ತು ನಾವು ಒಂದು ನಮ್ಮ ಕ್ಷೇತ್ರದಾಗ ನಾವು ಹೋರಾಟ ಮಾಡಿದವರು ನಾವು ಭೀ ಒಂದು ಪಕ್ಷಲಿಂತ ನಾನು ಅಭ್ಯರ್ಥಿ ಆದವನು ಇವತ್ತು ನಮ್ಗೆ ಯಾವುದೇ ಮಾಹಿತಿ ಬೇಕಂದ ನಾವೇ ಹತ್ತು ಸಲ ಹೇಳ್ಬೇಕು ಹೇಳ್ಬೇಕಿವ್ ಆಫೀಸಿಗೆ ಇವತ್ತು ಬೇರೆ ಬೇರೆ ಜನರು ಪಾಪ ರೈತರು ಹಳ್ಳಿಲಿನ್ ಬರ್ತಾರ ಅವ್ರೆಲ್ಲ ರೋಡ್ ಆಗಿರೋಲ್ಲ ದುಡ್ಡು ಎತ್ತಿರ್ತಾರ ಅವರು ಕೇಳಕ್ ಬಂದ್ರೆ ಅವ್ರಿಗೆ ಅಂಜಿಸ್ ಕಳಿಸೋದು ಸಿಟಿಗೆ ಬರೋದು ಸುಪಿಡೆಂಟ್ ಇಂಜಿನಿಯರ್ ಸಾಹೇಬ್ರಿಗೆ ಬಿ ಪಿ ಬಾಳಿದೆ ಬಿ ಪಿ ಕಮ್ಮ್ ಮಾಡ್ಕೋಬೇಕಲ್ಲ ಸಾರ್ವಜನದಾಗ ಇದ್ದೋರ್ ಜನರು ಪಬ್ಲಿಕ್ ಸೇವೆ ಮಾಡಕ್ ಆಫೀಸ್ ನಿಮ್ ಸಲಕ್ ತೆಗ್ದಿದ್ದಾರೆ ನೀವು ಬಂದವ್ರಿಗೆ ಅಂಜಿಸ್ಕೊಂಡ್ ಕೂಡಿ ನೀವು ಏನ್ ಬೇಕಾದ್ ಮಾಡ್ಕೊತೀರಿ ಹೋಗ್ರಿ ಯಾರಿಗೆ ಹೇಳ್ತೀರಿ ಹೇಳ್ರಿ ಅಂತ ಇಲ್ಲಿ ಇದ್ದಂತ ಎ ಡಬಲ್ ಇ ಸುಪಿಡೆಂಟ್ ಇವರು ಈ ತರ ಮಾತಾಡ್ತಾ ಇದಾರೆ ಜನರಿಗೆ ಇದು ಕಲಬುರಗಿ ಜಿಲ್ಲೆ ಆಗಿದೆ ಜಿಲ್ಲೆದಾಗ ಇದನ್ ಲ್ಯಾಂಡ್ ಆರ್ಮಿ ದೇನು ಗುಡ್ಡ ಖರೀದಿ ನಡೆದಿದೆ ಗೊತ್ತಾಗ್ತಿಲ್ಲ ಅದಕ್ಕೆ ದಯವಿಟ್ಟು ಇಲ್ಲಿ ಇದ್ದಂತ ಉಸ್ತಾರಿಗಳು ಮತ್ತೆ ಇಲ್ಲಿ ಇದ್ದಂತ ಅಧಿಕಾರಿಗಳು ಬಯೋಮೆಟ್ರಿಕ್ ಸಿಸ್ಟಮ್ ಕೂಡ್ರಿ ಇಲ್ಲಿ ಬಯೋಮೆಟ್ರಿಕ್ ಸಿಸ್ಟಮ್ ಇಲ್ಲ ಅಟೆಂಡೆನ್ಸ್ ಇಲ್ಲ ಆಫೀಸರ್ಸ್ ಇಲ್ಲ ಆಫೀಸಿಗೆ ಬರಲ್ಲ ಅಟೆಂಡೆನ್ಸ್ ಬೀಳ್ತದ್ರಿ ಅಟೆಂಡೆನ್ಸ್ ಸೈನ್ ಅವ್ರ ಮನೆಗೆ ಹೋಗಿ ತಗೊಂಡ್ ಬರ್ತಾರೆ ಇಲ್ಲಿ ಇದ್ದಂತ ಕೆಲಸದವರು ಅದಕ್ಕೆ ಜಿಲ್ಲಾ ಅಧಿಕಾರಿಗಳು ಮೇಡಮ್ ಡಿ ಸಿ ಮೇಡಮ್ ಅವ್ರಿಗೆ ಮನವಿ ಮಾಡ್ತೀನಿ ಒಂದು ಅಟೆಂಡೆನ್ಸ್ ಬಯೋಮೆಟ್ರಿಕ್ ಕೂಡ್ರಿ ದಿನದಾಗ ನಾಲ್ಕು ಸಲ ಇವತ್ತು ನೀವು ಗವರ್ಮೆಂಟ್ ಹಾಸ್ಪಿಟಲ್ದಾಗ ಯಾವ ತರ ಡಾಕ್ಟರ್ಸ್ಗಳಿಗೆ ನಾಲ್ಕು ನಾಲ್ಕು ಸಲ ಬಯೋಮೆಟ್ರಿಕ್ ಆ ತರ ಇವತ್ತು ಇಲ್ಲಿ ಲ್ಯಾಂಡ್ ಆರ್ಮಿದಾಗ ಬಯೋಮೆಟ್ರಿಕ್ ಇಡಬೇಕು ತಾಲೂಕಲ್ಲಿ ಇರೋದಾಗ ಎಲ್ಲೆಲ್ಲಿ ಹೋಗ್ತಾ ಇದಾರೆ ಇವರು ಹಾ ಇಲ್ಲಿ ನಾವು ಫೋನ್ ಮಾಡಿ ಕೇಳಿದ್ರಿ ನಾವು ಚಿತ್ತಾಪುರ್ದಾಗಿದ್ದು ಜೋರ್ಗಿದಾಗಿದ್ದು ಅಂತರ ಇಲ್ಲಿ ಒಂದು ಹೋಟೆಲ್ ಇಲ್ಲಿ ತುಲಿಪ್ ಹೋಟೆಲ್ ಇಲ್ಲಿಂದ ನಾಲ್ಕೈದು ಹೋಟೆಲ್ಗಳು ಇದೆ ಆ ಹೋಟೆಲ್ ರೂಮ್ ಗಳು ಮಾಡ್ಕೊಂಡು ಗಳು ಮಾಡ್ಕೊಂಡು ಕಳ್ಳರು ಅದಕ್ಕೆ ಇವತ್ತ ನಿಮ್ ಮುಖಾಂತರ ಬ್ಲಾಕ್ ಮೇಲ್ ಮಾಡ್ತಾ ಇಲ್ಲ ಇವ್ರ ಜೊತೆ ಅವ್ರು ನಾನೇನು ಇವ್ರಿಗೆ ದುಡ್ಡು ಕೇಳಕ್ ಬಂದಿಲ್ಲ ನನಗೆ ಇದು ಸರ್ಕಾರ ದುಡ್ಡ ಇದೆ ಜನರಿಗೆ ನ್ಯಾಯ ಸಿಗ್ಬೇಕು ನಿಷ್ಠಾವಂತ ಕೆಲಸಗಳು ನಮ್ ಭಾಗದಾಗ ನಮ್ ಜಿಲ್ಲೆದಾಗ ಆಗ್ಬೇಕು ಅಧಿಕಾರಿಗಳಿಗೆ ಭಯ ಇಲ್ವಾ ಏನಪ್ಪ ಸರ್ ಭಯ ಇಲ್ರಿ ಈಗ ಮಾತಾಡಿದ್ರೇನೆ ಬಿ ಪಿ ರೇಸ್ ಮಾಡ್ಕೋತಾ ಇದಪ್ರಿಡೆಂಟ್ ಇಂಜಿನಿಯರ್ ಸಾಹೇಬ್ರು ಮತ್ತ ಡಬಲ್ ಇ ಡಬಲ್ಇಗಳು ಆಯ್ತ್ರಿ ಕಂಪ್ಲೇಂಟ್ ಯಾರಿಗ ಮಾಡ್ತೀರಿ ಹೋಗಿ ಹೇಳ್ರಿ ಅನ್ಲತ್ತರ ಮಿನಿಸ್ಟರ್ ಹೇಳ್ತೀರಾ ಎಮ್ ಎಲ್ ಹೇಳ್ತೀರಾ ಹೋಗ್ರಿ ಅಂತ ಹೇಳ್ತಾರ ಅಂದ್ರೆ ಇವ್ರು ಮಿನಿಸ್ಟರ್ ಎಮ್ ಎಲ್ ಎಂಜಿಲ್ಲ ಅನ್ನಾಗಿದ್ರೆ ಆಫೀಸರ್ಗಳು ಐದೈದು ಹತ್ತತ್ತು ವರ್ಷ ಗೂಟ ಕೂತಿದಾರೆ ಇಲ್ಲಿ ಮೊದ್ಲು ಇವ್ರಿಗೆ ಕಿತ್ ಹೊಡಿಬೇಕಿಲ್ಲ ಮತ್ತ ಇಲ್ಲಿ ಪ್ರೈವೇಟ್ ಕಾಂಟ್ರಾಕ್ಟರ್ ಒಂದ್ ಇಬ್ರು ಹೆಸರುಗಳು ಇದೆ ನಾಳೆ ಅದು ಪ್ರಸ್ತಾವನೆ ಮಾಡ್ತೀವಿ ಪ್ರೆಸ್ ಕ್ಲಬ್ದಾಗ ಅವ್ರ ಹೆಸರುಗಳು ಆಫೀಸ್ ಎಂಟೈರ್ ಆಫೀಸ್ ಕೆಲಸ ಅವರೇ ಮಾಡ್ತಾರಂತ ಅವ್ರ ಮನಿಗಳಿಗೆ ಚೆಕ್ ಕೊಟ್ಟು ಕಳಿಸ್ತಾರಂತ ಇಲ್ಲಿ ಆಫೀಸರ್ಗಳು ಆ ಲೆವೆಲ್ ದಾಗ ಇಲ್ಲಿ ಲ್ಯಾಂಡ್ ಆರ್ಮಿದಾಗ ಲೂಟಿ ಆಗ್ತಾ ಇದೆ ಜನರಿಗೆ ಅನ್ಯಾಯ ಆಗ್ತಾ ಇದೆ ದಯವಿಟ್ಟು ಇವತ್ತ ಇದು ಏನ್ರೇ ಇದ್ರ ಮೇಲೆ ಡಿ ಸಿ ಮೇಡಮ್ ಆಗ್ಲಿ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬ್ರು ತಾವು ಒಂದು ನಾನ್ ಕರಪ್ಟ್ ಆಫೀಸರ್ ಅಂತ ಮಿನಿಸ್ಟರ್ ಅಂತ ಕರ್ನಾಟಕದಾಗ ಒಂದು ಹೆಸರಿದೆ ಇಂಥ ಇಂಥ ಕರಪ್ಷನ್ ಆಫೀಸರ್ ಆಫೀಸರ್ಗೆ ಇಲ್ಲಿ ಇಡಬೇಡ್ರಿ ದಯವಿಟ್ಟು ನಾಳೆ ನಿಮ್ಗೆ ನಿಮ್ ಒಂದು ಕಪ್ ಚುಕ್ಕೆ ಬರೇ ಬರ್ತದೆ ಹೇಳಕ್ ಇಷ್ಟಪಡ್ತೀವಿ ಸರ್ ನಾವು ನೇರವಾಗಿ ಎಂದ್ರೆ ನಮ್ ಭಾಗದಾಗ ಯಾವ್ದು ಕೆಲ್ಸ ಆಗ್ಯ ಸರ್ ಕೆಲಸ ಕರೆಕ್ಟ್ ಆಗಿಲ್ಲ ಸ್ವಲ್ಪ ಅದು ನೋಡ್ರಿ ಎಷ್ಟು ಅದು ಇದು ಆಗಿದೆ ಅಂದಾಗ ಆಟಕೆ ಹಾಕ್ರಿ ಮೈತಿದಾಗ ಹಾಕ್ರಿ ಅಂತ ಮೈತಿ ಹಾಕದಾಗ ಮೂರ್ ಮೂರ್ ತಿಂಗಳು ನಾಲ್ಕು ನಾಲ್ಕು ತಿಂಗಳು ಕೊಡಲ್ ಇವ್ರು ಅಪೀಲ್ ಹೋಗ್ತಿರಿ ಹೋಗ್ರಿ ಅಂತಾರ ಮತ್ ಯಾವ್ದು ರೀಸನ್ ತೋರಿಸ್ತಾರ ಕೇಳಿದ ಒಂದು ಕೊಡೋದೊಂದು ಮಾಡ್ತಾರ ಇವ್ರು ಅದಕ್ಕೆ ದಯಮಾಡಿ ಇವ್ರ ಮೇಲೆ ಇಲ್ಲಿ ಇದ್ದಂತ ಜಿಲ್ಲಾಧಿಕಾರಿಗಳು ಗಮನ ಕೊಡ್ಬೇಕಂತ ಹೇಳಕ್ ಇಷ್ಟಪಡ್ತಾರೆ ಬ್ರಿಡ್ಜ್ ಲ್ಯಾಂಡ್ ಸರ್ ಲ್ಯಾಂಡ್ ಆರ್ಮಿ ಯಾಕೆ ಕೊಡ್ತಾ ಇದಾರೆ ಅಂದ್ರೆ ಇಲ್ಲಿ ಲೂಟಿ ಮಾಡ್ರಿ ಅಂತ ಕೊಡ್ತಾ ಇದಾರೆ ಸರ್ಕಾರ ಮೂವತ್ತು ಪರ್ಸೆಂಟ್ ಇದು ಆಫೀಸರ್ ಅವರದು ಕಮಿಷನ್ ಥರ್ಟಿ ಪರ್ಸೆಂಟ್ ಆಫೀಸ್ ಕಮಿಷನ್ ಬಾಕಿ ಕಮಿಷನ್ ಹೋಗ್ತಾ ಇದೆ ಬಾಕಿ ಲೂಟಿ ಎಲ್ಲಿ ಆಗ್ತಾ ಇದೆ ಅದ್ರ ಮೇಲೆ ಗಮನ ಕೊಡ್ಬೇಕು ಅದಾಗ್ಬೇಕು ಇಲ್ಲಿ ಇದ್ದಂತ ವಿರೋಧ ಪಕ್ಷದವ್ರು ಆಗ್ಲಿ ಯಾರು ದನಿ ಎತ್ತಬೇಕು ಇದ್ರ ಬಗ್ಗೆ ಲ್ಯಾಂಡ್ ಆರ್ಮಿ ಬಗ್ಗೆ ಎಮ್ ಎಲ್ ಎ ನಮ್ಮ ದಕ್ಷಿಣ ಮತ ಕ್ಷೇತ್ರದ ಎಮ್ ಎಲ್ ಏನೇನ್ ಕೆಲಸ ಮಾಡಿದ್ದಾರೆ ಭೀಮಳ್ಳಿಯ ಅಭಿಷೇಕ್ ಪಾಟೀಲ್ ಬೋರ್ಡ್ ಹಚ್ಚಿದ ದುಡ್ಡು ಎತ್ತಿದ್ದಾನೆ ಮೂರುವರೆ ಲಕ್ಷ ರೂಪಾಯಿ ನಿನ್ನೆ ಮೊನ್ನೆ ಒಬ್ರು ಕಾಲ್ ಮಾಡ್ತಾ ಇದ್ರು ಸರ್ ರೋಡ್ ಇಲ್ಲ ಸುಮ್ ಹಿಂಗ ಎತ್ತಿ ಫೋಟೋ ಹೊಡ್ಕೊಂಡು ಬಿಲ್ ಎತ್ತಿದ್ದಾರೆ ಈ ಕಳ್ಳರಿಗೆ ಕಳ್ತನ ಮಾಡಕ್ಕೆ ಎಮ್ ಎಲ್ ಆದಿ ತೋರಿಸ್ತಾ ಇದ್ರ ಮೇಲೆ ಗಮನ ಕೊಡಬೇಕು ಅಂತ ನಾ ಹೇಳಕ್ ಇಷ್ಟ ಪಡ್ತೀನಿ ಇಲ್ಲಾಂದ್ರೆ ಜನರು ಹೊಚ್ಚಿಗದ್ದಿ ಒಂದಿನ ರೋಡಿಗೆ ಇಳಿತಾರೆ ಇವ್ರ ವಿರುದ್ಧ